ಮನೆಗೆ ಬಂದು ಸೇರ್ಕೊಂಡ್ರೆ ಮುಸ್ರೆನೂ ತಿಕ್ಬೋದು, ಕಸನೂ ಹೆಕ್ಬೋದು, ಸಂಬಳ ಕೊಡ್ತೀನಿ ಅಂತಾರೆ JP. ಸಂಬಳ ಕೊಡ್ತೀರಾ ಸರ್? ಹಾಗಾದ್ರೆ ಆ ದುಡ್ಡು ಏನ್ ಮಾಡ್ಲಿ ಅಂತಾಳೆ ಭಾರ್ಗವಿ. ದುಡ್ಡು ತಗೊಂಡ್ಮೇಲೆ ಕೇಸ್ ಬಿಡ್ಬೇಕು, ಆಮೇಲೆ ನೀನ್ ಇಷ್ಟ ಬಂದಿದ್ ಮಾಡು ಅಂತಾರೆ JP. ಸರಿ ಸರ್, ಹಾಗೆ ಮಾಡ್ತೀನಿ. ಈಗ ನಾನು ಕೆಲ್ಸಕ್ಕೆ ಬರ್ತೀನಿ ಅಂದೆ, ನನ್ನ ಟಾಪಿಕ್ ಮುಗೀತು. ಈಗ ನಿಮ್ ಬಗ್ಗೆ ಮಾತಾಡೋಣ. ನೀವು ಕೆಲ್ಸಕ್ಕೆ ಬರ್ಬೇಕು ಅಂದ್ರೆ ನಾನು ಎಷ್ಟು ಸಂಬಳ ಕೊಡ್ಬೇಕು ಸರ್ ಅಂತಾಳೆ ಭಾರ್ಗವಿ. ಭಾರ್ಗವಿ, ಹದ್ಮೀರಿ ಮಾತಾಡ್ತಿದ್ಯಾ ಅಂತಾರೆ JP. ಗೊತ್ತಿಲ್ಲದೆ ಇರೋದನ್ನ ಸೀನಿಯರ್ಸ್ ಹತ್ರ ಕೇಳಿ ತಿಳ್ಕೊಬೇಕಲ್ವಾ ಸರ್? ಈಗ ನೀವೇ ಹೇಳಿ, ನನ್ನ ಹತ್ರ ದುಡ್ಡಿದೆಯಲ್ಲ, ಅದರಿಂದ ನಿಮ್ಮನ್ನ ಕೊಂಡ್ಕೊಳ್ಳೋ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ನೀನ್ ಮಾತಾಡ್ತಿರೋದು ಈ JP Patil ಹತ್ರ, ನೆನ್ಪಿರ್ಲಿ ಅಂತಾರೆ JP. ಆದ್ರೆ ಈಗ ನಾನು ಯಾರ ಹತ್ರ ಮಾತಾಡ್ತಿದ್ದೀನಿ ಗೊತ್ತಾಗ್ತಿಲ್ಲ. ಸೊಸೆನ ಮುಂದೆ ಇಟ್ಕೊಂಡು ಸೆಟಲ್ಮೆಂಟ್ ಮಾಡಿಸ್ತಿರೋ JPನ, ಇಲ್ಲ ಮುಂದೆ ವೆಲ್ ಅರ್ನ್ಡ್ ಅಂತ ಹೇಳ್ಕೊಂಡು ಹಿಂದೆ ಲಂಚ ಕೊಡ್ತಾ ಇರೋ ಫ್ರಾಡ್ JPನ, ಅಥವಾ ಕೋರ್ಟಲ್ಲಿ ಕಾನೂನನ್ನೇ ಹರಾಜು ಹಾಕ್ಬೇಕು ಅಂತಿರೋ ಬ್ರೋಕರ್ JPನ ಅಂತಾಳೆ ಭಾರ್ಗವಿ. ಭಾರ್ಗವಿ, ದುಡ್ಡು ತಗೊಂಡ್ಮೇಲೆ ನೀನು ನಿಮ್ಮನೆಯವರ ಸ್ವಾಭಿಮಾನನ ನನ್ಗೆ ಮಾರ್ಕೊಂಡಿದ್ದೀರಾ, ಈಗ ಧ್ವನಿ ಏರ್ಸಿ ಮಾತಾಡೋ ಅರ್ಹತೆ ನಿನ್ಗಿರೋದಿಲ್ಲ ಅಂತಾರೆ JP. ನಾನೇನೋ ಲಂಚ ತಗೊಂಡೆ ಸರಿ, ಲಂಚ ತಗೊಳ್ಳೋದು ನೀಚತನ, ಆದ್ರೆ ನೀವು ಲಂಚ ಕೊಟ್ಟೋರು ಸರ್, ಲಂಚ ಕೊಡೋದು ಪರಮನೀಚತನ ಅಲ್ವಾ? ಅಂದ್ಮೇಲೆ ನೀವು ನನಗಿಂತ ತುಂಬಾ ಚೀಪು ಅಂತಾಳೆ Bhargavi. Shut up. By the way, show cause ನೋಟಿಸ್ಗೆ ಏನ್ ಉತ್ತರ ಕೊಡ್ತೀಯಾ? ನೆಕ್ಸ್ಟ್ ಹಿಯರಿಂಗ್ಸ್ಗೆ ಕೋರ್ಟ್ಗೆ ನೀನು ತಲೆ ಎತ್ಕೊಂಡ್ ಬರ್ತೀಯಾ? ಅಪ್ಪ ಬೇಡ ಅಂದ್ರು ಅಮ್ಮ ಬೇಡ ಅಂದ್ರು ಅನ್ನೋ ಚಿಕ್ಕ ಮಕ್ಳ ಸ್ಟೋರಿ ಕೋರ್ಟಲ್ಲಿ ನಡೆಯಲ್ಲ. ನಿಮ್ಮಮ್ಮ ನನ್ನ ಹತ್ರ ದುಡ್ಡು ಇಸ್ಕೊಂಡಾಯ್ತು, ಈ ಕೇಸಿನ ಹಿಯರಿಂಗ್ಗೆ ನೀನ್ ಬರೋ ಹಾಗಿಲ್ಲ, ನೀನ್ ಬರ್ಬೇಕು ಅಂದ್ರು ಆ ನಿಮ್ಮಮ್ಮ ಬಿಡಲ್ಲ ಅಂತಾರೆ JP. ಈಚೆ ಪೂರ್ಣಿಮಾಗೆ ಒಂದ್ ಪೋಸ್ಟ್ ಬರುತ್ತೆ, ಅದನ್ನ ತಗೋತಾರೆ. ರವಿ ಅವರು ಅದನ್ನ ಓಪನ್ ಮಾಡಿ ಶೋಕಾಸ್ ನೋಟಿಸ್ ಅಂತಾರೆ. ಹಾಗಂದ್ರೆ ಅಂತಾರೆ ಪೂರ್ಣಿಮಾ. ಕೋರ್ಟ್ಗೆ ಕೊಟ್ಟ ಡೇಟ್ಗೆ ವಿಚಾರಣೆಗೆ ಹೋಗದೆ ಇರೋದಕ್ಕೆ ಈ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತಾರೆ. ಭಾರ್ಗವಿ ಕೋರ್ಟ್ಗೆ ಹೋಗದೆ ಇರೋ ತರ ತಡೆದೆ, ಏನಾಯ್ತೀಗ ಅಂತಾರೆ ರವಿ. ಹೀಗೆಲ್ಲ ಇರುತ್ತಾ ಅಂತಾರೆ ಪೂರ್ಣಿಮಾ. ಕೋರ್ಟಿಗೆ ರೀತಿ ನೀತಿ ಅಂತ ಇರುತ್ತೆ, ವಿಚಾರಣೆ ನಡೆಸ್ತಾರೆ, ಅವಳು ತಪ್ಪಿತಸ್ಥೆ ಅಂತ ಹಾಕ್ತಾರೆ, ಅವಳು ಶಿಕ್ಷೆನೂ ಅನುಭವಿಸ್ಬೇಕಾಗುತ್ತೆ ಅಂತಾರೆ ರವಿ. ಶಿಕ್ಷೆನ? ಅವಳು ಏನು ತಪ್ಪು ಮಾಡಿಲ್ವಲ್ಲ ಅಂತಾರೆ ಪೂರ್ಣಿಮಾ. ಅದ್ ನನಗ್ ಗೊತ್ತು ಅಂತಾರೆ ರವಿ. ನಾನು ಹೋಗಿ ಕೋರ್ಟ್ಗೆ ಹೇಳಲ್ಲ ಅಂತಾರೆ ಪೂರ್ಣಿಮಾ. ಮಕ್ಳಾಟ ನೋಡು ಹೇಳೋದಿಕ್ಕೆ ಅಂತಾರೆ ರವಿ. ನಾನೇನು ಬೇಕು ಅಂತ ಮಾಡ್ಲಿಲ್ಲ ಆ MLA ಅಂತಾರೆ ಪೂರ್ಣಿಮಾ. ಆ MLA ಜೀವ ತೆಗಿತೀನಿ ಅನ್ನ ಅಂತಾರೆ ರವಿ. ಈಚೆ ಭಾರ್ಗವಿ, ತಾಯಿ ಅನ್ನೋ ಪದದ ಅರ್ಥನೇ ಗೊತ್ತಿಲ್ವಲ್ಲ ಸರ್ ನಿಮ್ಗೆ ಅಂತ ಮುಗ್ಧ ಜೀವನ ಹೆದರಿಸಿ ಬೆದರಿಸಿ ನಾಟಕ ಮಾಡ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಇದ್ರಲ್ಲೇ ನೀವು ಲಾಯರ್ ಅಲ್ಲ ಬ್ರೋಕರ್ ಅಂತ ಗೊತ್ತಾಗುತ್ತೆ. ಸತ್ಯ ಮುಗ್ದಿ ಮುಚ್ಚಿರೋ ಕೆಂಡದ ತರ. ಆ ಸತ್ಯ ನಮ್ಮಮ್ಮಂಗೆ ಗೊತ್ತಾಗಿದ್ದ ದಿನ ನಿಮ್ ಕತೆ ಮುಗೀತು ಅನ್ಕೊಳ್ಳಿ ಅಂತಾಳೆ ಭಾರ್ಗವಿ. ಈ ಸೊಕ್ಕು ಪೊಗರು ಇದಕ್ಕೆಲ್ಲ ಕಾರಣ ಏನು ಅಂತ ನನ್ಗೆ ಚೆನ್ನಾಗ್ ಗೊತ್ತು. ನೀನು ಕದ್ದು ಕಲೆಕ್ಟ್ ಮಾಡಿರೋ CCTV footage ಅಲ್ವಾ? ಎಂತೆಂತ ವಿಡಿಯೋ ಎವಿಡೆನ್ಸ್ ನ ಸುಳ್ಳು ಅಂತ ಚಿಟಿಕೆ ಹೊಡೆಯುವಷ್ಟರಲ್ಲಿ ಪ್ರೂವ್ ಮಾಡಿದೀನಿ. ಅದಕ್ಕೆ ಈ JP Patil ಹೆದರ್ಕೋತಾನೆ ಅನ್ಕೊಂಡಿದ್ಯಾ ಅಂತಾರೆ JP. ಹೌದಾ, ನೀವೇನ್ ಮಾಡ್ತೀರಾ, ನೀವೇನ್ ಮಾತಾಡ್ತೀರಾ ಅದನ್ನ ನಾನು ಕೋರ್ಟಲ್ಲೇ ನೋಡ್ತೀನಿ ಮುಂದಿನ ಹಿಯರಿಂಗ್ಸ್ ನಲ್ಲಿ ಅಂತಾಳೆ ಭಾರ್ಗವಿ. ನಾನು ಸೋಲಲ್ಲ ಅಂದ್ಮೇಲೆ ನೀನು ಗೆಲ್ಲಲ್ಲ. ಆಫ್ಟರ್ ಆಲ್ ಒಂದು ಮೊಲೆಸ್ಟೇಷನ್ ಕೇಸ್ಗೆ ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ಯಲ್ಲ, ನಿನ್ಗೆ ಇದು ಅತಿ ಅನಿಸ್ತಿಲ್ವಾ ಅಂತಾರೆ JP. ನಿಮ್ಗೆ ಒಂದ್ ಹೆಣ್ಮಗ್ಳು ಇದ್ದು ಅವಳಿಗೆ ಈ ರೀತಿ ಆಗಿದ್ರೆ ಆಫ್ಟರ್ ಆಲ್ ಅಂತಿದ್ರ ಸರ್ ಅಂತಾಳೆ ಭಾರ್ಗವಿ. ಭಾರ್ಗವಿ ಅಂತ ಕೂಗ್ತಾರೆ JP. ಕಿರ್ಚ್ಬೇಡಿ, ಎಲ್ಲಾ ಹೆಣ್ಮಕ್ಳು ಹೆಣ್ಮಕ್ಳೇ ಸರ್, ಒಂದ್ ಹೆಣ್ಣಿನ ಮೇಲೆ ಆಗಿರೋ ದೌರ್ಜನ್ಯ ಸಣ್ಣದು ಅಂತ ಅನ್ಸ್ಕೊಳ್ಳಲ್ಲ ಸರ್ ಅಂತಾಳೆ ಭಾರ್ಗವಿ. ಎನಿವೇಸ್, ಯಾವುದು ದೊಡ್ಡ ವಿಚಾರ ಸಣ್ಣ ವಿಚಾರ ಅನ್ನೋದನ್ನ ನಾನ್ ನಿನ್ಗೆ ಅರ್ಥ ಮಾಡಿಸ್ತೀನಿ ಅಂತಾರೆ JP. ಅಯ್ಯೋ ಬನ್ನಿ ಸರ್, ಇಂಥವಳ ಹತ್ರ ಎಂತ ಮಾತು ಅಂತಾನೆ ಶ್ಯಾಮ್. ಆಗ ಭಾರ್ಗವಿ ಚಿಟಿಕೆ ಹೊಡೆದು, ಸರ್ ನಿಮ್ ಸಂಬಳ ಎಷ್ಟು ಅಂತ ಹೇಳಲೇ ಇಲ್ಲ. ಅದೇ ಸರ್, ನನ್ನ ಹತ್ರ ಕೆಲ್ಸಕ್ಕೆ ಬರೋಕೆ ನಿಮ್ ಸಂಬಳ ಎಷ್ಟು ಅಂತ ಹೇಳಲೇ ಇಲ್ಲ. ಪರವಾಗಿಲ್ಲ, ನಿಧಾನವಾಗಿ ಯೋಚನೆ ಮಾಡಿ ಹೇಳಿ ಅಂತ ಭಾರ್ಗವಿ ಬರ್ತಾಳೆ. ಈಚೆ ರವಿ ಅವನ್ ಕುರ್ಚಿ ಅಲ್ಲಾಡ್ತಿದೆ. ನಮ್ ಭಾರ್ಗವಿ ತಾಕತ್ತದು, ಅವನ್ ಏನೇ ಮಾಡ್ಕೊಳ್ಳೋಕ್ ಸಾಧ್ಯ ಅಂತಾರೆ. ನಾನು ಬೃಂದ ಮಾತನ್ನ ನಂಬಿಟ್ಟೆರಿ ಅಂತ ಅಳ್ತಾರೆ ಪೂರ್ಣಿಮಾ. ನಮ್ ಪುಟ್ಟಿ ಚಿಕ್ಕಂದಿನಿಂದ ನಮ್ ಮಾತನ್ನ ಕೇಳ್ಕೊಂಡು ಬೆಳೆದಿದ್ದಾಳೆ, ಮನೇನ ನಡ್ಸ್ಕೊಂಡು ಇವತ್ತು ಕಷ್ಟಪಡ್ತಿದ್ದಾಳೆ. ಅಮ್ಮನಿಂದ ಇಷ್ಟೆಲ್ಲ ಕಷ್ಟ ಆದ್ರೂ ಪಾಪ ಅಮ್ಮ ಅಲ್ವಾ ಅಂತ ಸಹಿಸ್ಕೊಂಡಿದ್ದಾಳೆ. ಯಾಕೆ ಪೂರ್ಣಿ ಇದೆಲ್ಲ ನಿನ್ಗೆ ಅರ್ಥ ಆಗಲ್ಲ? ಆದ್ರೆ ಭಾರ್ಗವಿ ಮನೆ ಜವಾಬ್ದಾರಿನ ನಡ್ಸ್ಕೊಂಡು ಹೋಗ್ತಿದ್ದಾಳೆ. ಆದ್ರೆ ಆ ಬೃಂದ ಸ್ವಾರ್ಥಕ್ಕೋಸ್ಕರ ಮನೆ ಬಿಟ್ಟು ಹೋದ್ಲು, ಅದೇ ಸ್ವಾರ್ಥಕ್ಕೋಸ್ಕರ ಮನೆಗ್ ಬಂದಿದ್ದಾಳೆ. ಅವಳ ಮೊಸೆ ಕಣ್ಣೀರ್ ಮುಂದೆ ನಮ್ ಭಾರ್ಗವಿ ಪಡೋ ಪಾಡು ಅರ್ಥ ಆಗ್ತಿಲ್ವಾ ಪೂರ್ಣಿ? ಈಗ್ಲೂ ಆ ದುಡ್ಡನ್ನ ಇಟ್ಕೋತೀನಿ ಅಂದ್ರೆ ಇಟ್ಕೋ ಅಂತ ರವಿ ಹೋಗ್ತಾರೆ. ಆಗ ಕಲ್ಪನಾ ಅತ್ತಿಗೆ ಅಂತಾರೆ. ಕಲ್ಪನಾ ನನ್ಗೇನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ ಅಂತ ಅಳ್ತಾರೆ ಪೂರ್ಣಿಮಾ. ಈಚೆ ನಿರ್ಮಲಾ ಬೃಂದನ್ ರೂಮಿಗೆ ಬರ್ತಾರೆ. ಏನತ್ತೆ ಇಲ್ಲಿವರೆಗೂ ಬಂದಿದ್ದೀರಾ ಅಂತಾಳೆ ಬೃಂದ. ನಿನ್ಗೋಸ್ಕರ ಒಂದ್ ಗಿಫ್ಟ್ ತಂದಿದ್ದೀನಿ ಅಂತ ಚರಣ್ನ ರೂಮಿಗೆ ಕರ್ಕೊಂಡ್ ಬಂದು, ಚರಣ್ ನಿನ್ ಕೈ ಕೊಡು ಅಂತ ಬೃಂದ ಕೈನ ಅವನ್ ಕೈ ಮೇಲಿಟ್ಟು, ಬೃಂದ ನೀನ್ ಕೇಳ್ಕೊಂಡ ಹಾಗೆ ನನ್ ಮಗ ಚರಣ್ನ ನಾನ್ ನಿನ್ಗೆ ಒಪ್ಪಿಸ್ತಿದ್ದೀನಿ.
KFC Epic Savers, get 9 pieces for 299.
ಇನ್ಮೇಲಿಂದ ಅವನು ನಿನ್ ಜೊತೆ ಈ ರೂಮಲ್ಲೇ ಇರ್ತಾನೆ ಅಂತಾರೆ ನಿರ್ಮಲಾ. ಚರಣ್ ಅತ್ತೆ ಹೇಳ್ತಿರೋದು ನಿಜನಾ ಅಂತಾಳೆ ಬೃಂದ. ಹೌದು, ನಾನಿನ್ನು ಇದೇ ರೂಮಲ್ಲಿ ಇರ್ತಾನೆ ಅಂತಾನೆ Charan. Thank you so much ಅತ್ತೆ, ನಾನು ಕೆಲವು ಸಲ ನಿಮ್ಮ ಹತ್ರ ರೂಢಾಗಿ ನಡ್ಕೊಂಡಿದ್ದೀನಿ, ಚರಣ್ ಬಗ್ಗೆ ಕಂಪ್ಲೇಂಟ್ ಕೂಡ ಮಾಡಿದ್ದೀನಿ. ಆದ್ರೆ ನೀವು ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನನ್ನ ಗಂಡನ ಕರ್ಕೊಂಡು ಬಂದ್ರಲ್ಲ, ಇವತ್ತು ನೀವು ಮಾಡಿರೋ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅತ್ತೆ, thank you so much ಅಂತಾಳೆ ಬೃಂದ. ಆಗ ನಿರ್ಮಲಾ ಅಲ್ಲಿಂದ ಹೋಗ್ತಾರೆ. ಬೃಂದ ಚರಣ್ನ ತಪ್ಕೋತಾಳೆ, ಆದ್ರೆ ಚರಣ್ ಅವಳನ್ನ ತಳ್ತಾನೆ. ಈಚೆ ಶಕ್ತಿ ತನ್ನ ಹೆಂಡತಿ ಹತ್ರ ವಂದನಾ ಅರ್ಜುನ್ನ ತುಂಬಾ ಇಷ್ಟಪಡ್ತಿದ್ದಾಳೆ, ಆದಷ್ಟು ಬೇಗ ಅವ್ರ ಮದ್ವೆ ಮಾಡಿ ಅವ್ರ ಖುಷಿನ ಕಾಪಾಡ್ಬೇಕು ಅಂತಾರೆ. ಅರ್ಜುನ್ನ ಹಾವಭಾವ ನೋಡ್ತಿದ್ರೆ ಅವನಿಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಅವ್ನ್ ಒಪ್ಪಿಗೆ ತಗೊಂಡು ಮುಂದುವರೆದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಮುಂದೆ ನಮ್ಮ ಮಗಳೇ ಸಫರ್ ಆಗ್ಬೇಕಾಗತ್ತಲ್ವಾ ಅಂತಾರೆ ಅವ್ರ ಹೆಂಡತಿ. ನೋಡು, JP ಈ ಮದ್ವೆಗೆ ಒಪ್ಪಿದಾನೆ, ಅರ್ಜುನ್ ಅವ್ರ ಮಾತನ್ನ ಮೀರಲ್ಲ, ಇನ್ಯಾವ ಚಿಂತೆ ಇಲ್ಲದೆ ಮದ್ವೆ ಕೆಲಸ ಮುಂದುವರ್ಸಿ ಅಂತ ನಿರ್ಮಲನೆ ಹೇಳಿದ್ದಾರೆ. ನಿಶ್ಚಿತಾರ್ಥಕ್ಕೆ ಬೇಕಾಗಿರೋ ಬಟ್ಟೆ ಬರೆ ಉಂಗ್ರ ಯಾವುದಕ್ಕೂ ಕಮ್ಮಿ ಮಾಡ್ಬೇಡ, ಎಲ್ಲಾನು ತಗೊಂಡ್ ಬಂದ್ಬಿಡು ಅಂತಾರೆ JP. ಸರಿ ಅಂತಾರೆ ಹೆಂಡತಿ. ಆಗ ವಿಕ್ಕಿ ಮತ್ತೆ ವಂದನ ಅಲ್ಲಿಗೆ ಬರ್ತಾರೆ. ಇವತ್ತೇನ್ ಅವಂತರ ಮಾಡ್ದೆ ಅಂತಾರೆ ಶಕ್ತಿ. ನಾನೇನೂ ಮಾಡಿಲ್ಲ ಡ್ಯಾಡ್ ಅಂತಾನೆ ವಿಕ್ಕಿ. ಮತ್ತೆ ವಂದನ ಯಾಕೆ ಹಾಗಿದ್ದಾಳೆ ಅಂತಾರೆ ಶಕ್ತಿ. ಅವಳನ್ನೇ ಕೇಳಿ ಅಂತ ವಿಕ್ಕಿ ಹೇಳಿದಾಗ ಏನಾಯ್ತು ಮಗಳೇ ಅಂತಾರೆ ಶಕ್ತಿ. ಎವಿಡೆನ್ಸ್ ಎವಿಡೆನ್ಸ್ ಅಂತ ಹೇಳ್ತಿದ್ರಲ್ವಾ, ಏನು ಅಂತ ಗೊತ್ತಾಯ್ತಾ? ಅದು ವಿಕ್ಕಿ ಸಂಧ್ಯಾ ಜೊತೆ ಕೆಟ್ಟದಾಗಿ ಬಿಹೇವ್ ಮಾಡಿರೋ CCTV footage, ಅದೀಗ ಲಾಯರ್ ಭಾರ್ಗವಿ ಕೈ ಸೇರಿದೆ ಅಂತಾಳೆ ವಂದನ. ನಮ್ ಜಾಗಕ್ಕೆ ಬಂದು CCTV ಫುಟೇಜ್ನ ತಗೊಂಡು ಹೋದ್ಲಾ? ಲೇ, ಮೂರ್ ಹೊತ್ತು ಆ ಫಾರ್ಮ್ ಹೌಸಲ್ಲಿ ಬಿದ್ದಿರ್ತೀಯ, ಆ ಫುಟೇಜ್ ಬಗ್ಗೆ ಯೋಚನೆ ಮಾಡ್ಲಿಲ್ವಾ ಅಂತಾರೆ ಶಕ್ತಿ. ಎಲ್ಲ ನಿಮ್ ಕೈ ತಪ್ಪು ಹೋಯ್ತು, ಈಗ ನಮ್ಮ ಎಂಗೇಜ್ಮೆಂಟ್ ಪೋಸ್ಟ್ಪೋನ್ ಆಗುತ್ತೆ, ಆಮೇಲೆ ಆ ವಿಕ್ಕಿ ಜೈಲಿಗೆ ಹೋಗ್ತಾನೆ, JP uncle ಸೋಲ್ತಾರೆ, ಎಲ್ಲ ಮುಗ್ದೋಯ್ತು ಡ್ಯಾಡ್, ನನ್ನ ಅರ್ಜುನ್ ಮದ್ವೆ ಆಗಲ್ಲ ಅಂತ ವಂದನ ಅಳ್ತಾಳೆ. ಅಯ್ಯೋ ಪಾಪಿ, ಇಷ್ಟ ದಿನ ನೀ ನನ್ನ ಕೇರ್ ಮಾಡ್ತೀಯ ಅನ್ಕೊಂಡಿದ್ದೆ, ಅಕ್ಕ ಆಗಿ ನಿನ್ ಯೋಚನೆಗಳೆಲ್ಲ ನಿನ್ ತಮ್ಮನ್ನೇ ಇಟ್ಟಿಲ್ವಲ್ಲೇ ನೀನು, ಥೋ ಅಂತಾನೆ ವಿಕ್ಕಿ. ಮುಚ್ಚೋ ಬಾಯಿ, ನೊಂದ್ ಮಾತಾಡಿದ್ರೆ ಮಗ ಅನ್ನೋದು ಮರ್ತ್ ಬಿಡ್ತೀನಿ, ಮಗಳೇ ಅಳ್ಬೇಡ, ನನ್ಗಿರೋ ಕಾಂಟ್ಯಾಕ್ಟ್ಸ್ನ ಯೂಸ್ ಮಾಡ್ಕೊಂಡು ಈ ಕೇಸ್ನ ನಾನು ನಿಲ್ಲಿಸ್ತೀನಿ, ಧೈರ್ಯವಾಗಿರು ಅಂತಾರೆ ಶಕ್ತಿ. ಈಚೆ ಬೃಂದ, ಇದೇನ್ ನಾಟಕ ಚರಣ್ ಅಂತಾಳೆ. ನಾನು ಈ ರೂಮಲ್ಲಿ ಇರ್ತೀನಿ ಅಂದೆ, ನಿನ್ ಜೊತೆ ಇರ್ತೀನಿ ಅಂದಿಲ್ಲ. ನನ್ ಮನ್ಸಲ್ಲಿರೋದು ಭಾರ್ಗವಿ ಮಾತ್ರ, ಅದನ್ನ ಯಾರು ಯಾವತ್ತೂ ಚೇಂಜ್ ಮಾಡೋಕ್ಕಾಗಲ್ಲ ಅಂತಾನೆ ಚರಣ್. ಭಾರ್ಗವಿಗೆ ಮದ್ವೆ ಆಗಿದೆ ಚರಣ್ ಅಂತಾಳೆ ಬೃಂದ. ಅದನ್ನ ಅವಳ ಬಾಯಿಂದ ಹೇಳಿಸಿರ್ಬೋದು, ಅವ್ರ ಮದ್ವೆ ಬಗ್ಗೆ ನನ್ಗಿನ್ನೂ ನಂಬಿಕೆ ಬಂದಿಲ್ಲ ಅಂತಾನೆ ಚರಣ್. ನೀನು ನನ್ಗೋಸ್ಕರ ಬಂದೆ ಅಂತ ನಂಬಿಟ್ಟೆ, ಅತ್ತೆನ ನಂಬಿಟ್ಟೆ ಅಂತಾಳೆ ಬೃಂದ. ಇದ್ರಲ್ಲಿ ಅವ್ರ ತಪ್ಪಿಲ್ಲ, ಇದು ನನ್ನ ನಿರ್ಧಾರ ಅಂತಾನೆ ಚರಣ್. ನಿನ್ಗೆ ನಾನು ಏನ್ ಮಾಡಿದ್ರೆ ನನ್ ಮೇಲೆ ಪ್ರೀತಿ ಬರುತ್ತೆ, ಯಾವಾಗ ನನ್ನ ಪ್ರೀತಿ ಅರ್ಥ ಆಗುತ್ತೆ ನಿನ್ಗೆ? ಹತ್ರ ಆಗ್ಬಹುದು ಅನ್ನೋ ಕಾರಣಕ್ಕೆ ಮಾವಂಗೆ ಸಹಾಯ ಮಾಡ್ತಿದ್ದೀನಿ, ಆದ್ರೆ ನೀನ್ ಮಾತ್ರ ಯಾಕೆ ನನ್ನಿಂದ ದೂರ ಹೋಗ್ತೀಯ ಅಂತ ಹೇಳ್ತಾಳೆ ಬೃಂದ. ಇದನ್ನೆಲ್ಲ ಮೋಸ ಮಾಡೋಕ್ಕೂ ಮೊದ್ಲು ನೆನ್ಪಿಟ್ಕೋಬೇಕಿತ್ತು ಅಂತಾನೆ ಚರಣ್. ಮಾಡಿರೋ ತಪ್ಪಿಗೆ ಎಷ್ಟು ದಿನ ಈ ಕಷ್ಟ ಕೊಡ್ತೀಯಾ ಅಂತಾಳೆ ಬೃಂದ. ನನ್ ಫಸ್ಟ್ ಲವ್ ನೀನಲ್ಲ, ನಿನ್ ಸ್ವಾರ್ಥಕ್ಕೋಸ್ಕರ ನಮ್ಮಿಬ್ರ ಜೀವನ ಬಲಿ ಕೊಟ್ಟಿಯಲ್ಲ ಅಂತಾನೆ ಚರಣ್. ನಾನ್ ತಪ್ಪು ಮಾಡಿದ್ದೀನಿ ನಿಜ, ಆದ್ರೆ ನಾನ್ ನಿಜವಾಗ್ಲೂ ನಿನ್ನ ಇಷ್ಟಪಡ್ತಿದ್ದೀನಿ ಅಂತಾಳೆ ಬೃಂದ. ನೀನ್ ಏನೇ ಮಾಡಿದ್ರು ಅದು ನನ್ಗೆ ನಾಟಕ ಅನ್ಸುತ್ತೆ. ನಾವಿಬ್ರು ಮೊದ್ಲಿನ ಹಾಗೆ ಇದೇ ರೂಮಲ್ಲಿ ಇರ್ತೀವಿ. ಡ್ಯಾಡ್ ಕೇಳ್ಕೊಂಡ ಹಾಗೆ ನಾನ್ ನಿನ್ನ ಹೊರಗಡೆನೂ ಕರ್ಕೊಂಡು ಹೋಗ್ತೀನಿ, ಹನಿಮೂನ್ಗೂ ಕರ್ಕೊಂಡು ಹೋಗ್ತೀನಿ, ಆದ್ರೆ ನಮ್ಮಿಬ್ರ ಮಧ್ಯೆ ಒಂದ್ ಲಕ್ಷ್ಮಣ ರೇಖೆ ಯಾವತ್ತೂ ಇದ್ದೇ ಇರುತ್ತೆ ಅಂತ ಚರಣ್ ಹೋಗ್ತಾನೆ. ಆಗ ಬೃಂದ ಬೆಡ್ ಮೇಲೆ ಕೂತ್ಕೊಂಡು, ಇಷ್ಟೆಲ್ಲ ಆಗ್ತಿರೋದು ಹಾಳು ಭಾರ್ಗವಿಂದನೇ, ನಿನ್ನ ನಾನು ಸುಮ್ನೆ ಬಿಡಲ್ಲ, ಕ್ಷಣ ಕ್ಷಣಕ್ಕೂ ಹೇಗ್ ಕಾಡ್ತೀನಿ ನೋಡು ಅಂತಾಳೆ. ಈಚೆ ಭಾರ್ಗವಿ ತನ್ನ ಕರಿ ಕೋಟನ್ನ ಇಟ್ಕೊಂಡು ಫೋನ್ ತಗೊಂಡು ಶಕುಂತಲಾ ಅವರಿಗೆ ಕಾಲ್ ಮಾಡ್ತಾಳೆ. ಹೇಗಿದ್ಯಾ ಭಾರ್ಗವಿ ಅಂತಾರೆ ಶಕುಂತಲಾ. ನನ್ ಮೇಲೆ ಏನೇನ್ ಆರೋಪ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಿರ್ಬೇಕಲ್ವಾ ಅಜ್ಜಿ ಅಂತಾಳೆ ಭಾರ್ಗವಿ. ಗೊತ್ತಾಯ್ತಮ್ಮ ಅಂತಾರೆ ಶಕುಂತಲಾ. ತೀರಾ ಕೆಳಮಟ್ಟಕ್ಕೆ ಇಳಿದು ನನ್ನ ಕೋರ್ಟ್ಗೆ ಹೋಗದೆ ಇರೋ ಹಾಗೆ ಮಾಡ್ಬಿಟ್ರಮ್ಮ ಅಂತಾಳೆ ಭಾರ್ಗವಿ. ಇದು ಇಷ್ಟಕ್ಕೆ ಮುಗಿಯಲ್ಲ ಭಾರ್ಗವಿ, ಮತ್ತೆ ನೀನು ಕೋರ್ಟ್ಗೆ ಹೋಗದೆ ಇರೋ ಹಾಗೆ ತಡಿತಾನೆ ಇರ್ತಾರೆ, ಷಡ್ಯಂತ್ರ ಮಾಡ್ತಾರೆ, ಆದ್ರೆ ನೀನು ತುಂಬಾ ಎಚ್ಚರ ಆಗಿರ್ಬೇಕು ಅಂತಾರೆ ಶಕುಂತಲಾ. ಈಗ ನನ್ ಮುಂದೆ ಒಂದ್ ದೊಡ್ಡ ಗೋಡೆ ಇರೋದಂತೂ ನಿಜ ಅಜ್ಜಿ, ಆದಷ್ಟು ಬೇಗ ಈ ಸಮಸ್ಯೆನ ನಿವಾರಿಸ್ಕೊಂಡು ನಾನು ಮುಂದುವರ್ಸ್ತೀನಿ ಅಜ್ಜಿ ಅಂತಾಳೆ ಭಾರ್ಗವಿ. ಅವ್ರ ಅಡೆತಡೆಗಳಿಗೆ ನೀನು ಸಿಕ್ಕಾಕೋಬಾರ್ದು, ಅದೇನೇ ಸಮಸ್ಯೆ ಇರ್ಲಿ ಅದು ನೀನ್ ಕೋರ್ಟ್ಗೆ ಹೋಗೋಕೆ ಅಡ್ಡಿ ಆಗ್ಬಾರ್ದು. ಈ ಸಲ ನೀನ್ ಕೋರ್ಟ್ಗೆ ಹೋಗಿಲ್ಲ ಅಂದ್ರೆ ನಿನ್ ಕೇಸು ಬಿದ್ದೋಗುತ್ತೆ ಭಾರ್ಗವಿ ಅಂತಾರೆ ಶಕುಂತಲಾ. ಮುಂದಿನ ಸಲ ಹೀಗಾಗಲ್ಲ ಆಗೋಕೆ ಬಿಡಲ್ಲ ಅಜ್ಜಿ, ಯಾರನ್ನು ಬಿಡಲ್ಲ ಅಂತ ಭಾರ್ಗವಿ ಹೇಳ್ತಿರುವಾಗ JP ಬಂದು ಶಕುಂತಲಾ ಅವರಿಂದ ಫೋನ್ ತಗೋತಾರೆ. ಆಗ ಭಾರ್ಗವಿ, ನಿಮ್ಮ ಮಗ JP Patil ತಿಂದಿರೋ ಉಪ್ಪಿಗೆ ನೀರು ಕುಡ್ಸೇ ಕುಡಿಸ್ತೀನಿ ಅಂತಾಳೆ. ಯಾರು ಯಾರಿಗೆ ನೀರು ಕುಡಿಸ್ತಾರೆ ನೋಡೋಣ ಅಂತಾರೆ JP. ಆಗ ಶಾಕ್ನಿಂದ ನೋಡ್ತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ.